ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. ನಾನು ಇವತ್ತು ಒಂದು ಸಿಂಪಲ್ ಆಗಿರೋ ಎಲ್ಲರಿಗೂ ಯೂಸ್ ಆಗಿರುವಂಥ ಒಂದು ಸಿಂಪಲ್ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ. ಆ ಹೋಮ್ ರೆಮಿಡಿ ನೋಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಾಕತ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗ್ಬೇಡ್ರಿ, ಯಾಕಂದ್ರೆ ಅವರಿಗೂ ಯೂಸ್ ಆಗ್ಬೋದು. ನಿಮ್ಮೊಂದು ಸಬ್ಸ್ಕ್ರೈಬ ನಮ್ಗೆ ಭಾಳ ಮುಖ್ಯ ಇರ್ತೈತಿ. ದಯವಿಟ್ಟು ವಿಡಿಯೋ ಎಂಟು ತನ ನೋಡಿ, ನೀವು ಟ್ರೈ ಮಾಡಿರಿ. ರಿಸಲ್ಟ್ ಒಂದಕ್ಕೆ ಸಿಗಂಗಿಲ್ಲ, ಒಂದೇ ಸರ್ತಿಗೆ ಒಂದು ಸ್ವಲ್ಪ ಒಂದು ವಾರರ ಕ್ರಮೇಣವಾಗಿ ಯೂಸ್ ಮಾಡಬೇಕಾಗ್ತೈತಿ. ಯಾಕಂದ್ರೆ ಹೋಮ್ ರೆಮಿಡಿ ಸ್ಲೋ ಆಗಿ ರಿಸಲ್ಟ್ ಕೊಡ್ತೈತಿ, ಸಡನ್ಲಿ ರಿಸಲ್ಟ್ ಕೊಡಂಗಿಲ್ಲ. ಸಡನ್ಲಿ ರಿಸಲ್ಟ್ ಯಾವ್ದು ಕೊಡ್ತೈತಲ್ಲ ಅದು ಸಡನ್ಲಿನ ಮತ್ತು ಹೆಂಗಿರ್ತೈತಿ ಮುಖ ಹಂಗಾಗಿಬಿಡ್ತೈತಿ. ಇದು ಸ್ಲೋ ಆಗಿನ ಎಫೆಕ್ಟಿವ್ ಆದ್ರೂ ನಮ್ಮ ಸ್ಕಿನ್ಗೆ, ಆದ್ರೆ ಪರ್ಮನೆಂಟ್ ಆಗಿ ಇರ್ತೈತಿ. ಹಾಗಾಗಿ ಸ್ವಲ್ಪ ಲೇಟಾಗಿ ಕೊಡ್ತಾವು. ಅದಕ್ಕೆ ಹೇಳೋದು ಹೋಮ್ ರೆಮಿಡಿನ ಜಾಸ್ತಿ ಸಜೆಸ್ಟ್ ಮಾಡ್ತೇನೆ ನಾನು, ಯಾವುದೋ ಒಂದು ನಮ್ಮ ಸ್ಕಿನ್ಗೆ ಪ್ರಾಬ್ಲಮ್ ಇದ್ರೂ. ಹಾಗಾಗಿ ನಿಮಗೂ ಅದು ಯೂಸ್ ಆಗ್ಬೋದಲ್ಲ, ನಿಮ್ಮ ಫ್ರೆಂಡ್ಸಿಗೂ ಅದು ಯೂಸ್ ಆಗ್ಬೋದು ಅಲ್ರಿ. ಆ ಕಾರಣಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆದಷ್ಟು ಜಲ್ದಿ 1K subscribe ಆಗ್ಬೇಕು ಅನ್ನೋ ಆಸೆ ಐತಿ. ಜಲ್ದಿ 1K subscribe ಆಗಬೇಕು, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ. ಪಿಗ್ಮೆಂಟೇಷನ್ ಅಂದ್ರೆ ಮುಖದ ಮೇಲೆ ಏನಂತಾರೆ ಬಂಗು ಬಂಗಾಗಿರ್ತೈತಿ ಅಲ್ರಿ, ಜಾಸ್ತಿ ಬಂಗಾಗುದ ಇಲ್ಲಿ ಎಲ್ಲಾರ್ಗು ಬಂಗ್ ಕಾಣಿಸೋದನ ಇಲ್ಲಿ. ಅದು ಇವಾಗ ಒಂದು 40 35 ಈ ಏಜ್ದವ್ರಿಗೆ ಆಗ್ತಿತ್ತು ಅವಾಗಿನ ಕಾಲದಾಗ. ಇವಾಗ ಹಂಗಿಲ್ರಿ. ಇವಾಗ ಒಂದು ನನ್ನ ಏಜ್ದವ್ರಿಗೂ ಸ್ಟಾರ್ಟ್ ಆಗ್ಬಿಡ್ತೈತಿ. ಇವಾಗ ನಾನು ನೋಡಿದ್ರ ಮಟ್ಟಿಗೆ ಭಾಳ ಜನರಿಗೆ ನೋಡಿ ನಾನು, ಅಂದ್ರೆ ಒಂದು 25 ವಯಸ್ಸದವ್ರಿಗೂ ನಾನು ಎಷ್ಟೋ ಕಾಮೆಂಟ್ಗಳನ್ನು ನೋಡೀನಿ, 25 ವಯಸ್ಸದಿಂದನೇ ಬಂಗು ಸ್ಟಾರ್ಟ್ ಆಗೈತಿ ಅಂತ ಕಾಮೆಂಟ್ ಬಂದಿತ್ತು. ನನಗಲ್ಲ, ಬೇರೆದವ್ರ ವಿಡಿಯೋ ನಾನು ನೋಡಿದ ಕಾಮೆಂಟನ್ನು ಹೇಳಿ ನಾನು. ಆದರೆ ನಾನು ನೋಡಿದ್ರ ಮಟ್ಟಿಗೆ ಒಂದು ಸ್ವಲ್ಪ ನನ್ನ ಫ್ರೆಂಡ್ಸ್ಗೂ ಐತಿ, ಒಂದು ಅವರು ಒಂದು 28 29 ಆ ವಯಸ್ಸು ಅವ್ರದ್ದು, ಆ ವಯಸ್ಸಿಗೂ ಬರ್ತೈತಿ. ಏಜ್ ಲಿಮಿಟ್ ಏನು ಇಲ್ರಿ ಇವಾಗ. ಈಗ ಎಕ್ಸಾಂಪಲ್ ಬಿಳಿ ಕೂದ್ಲು ಆಗಂಗಿಲ್ಲ, ಹುಟ್ಟಿದ ಮಕ್ಳಿಗೂ ಬಿಳಿ ಕೂದ್ಲು ಚಾಲು ಆಗ್ಬಿಟ್ಟ ಇವಾಗ. ಹಾಗಾಗಿ ಬಂಗುನು ಇಷ್ಟಕ್ಕೆ ಬರ್ಬೇಕತ್ತೇನಿಲ್ಲ, ಅಷ್ಟು ಸಣ್ಣವರಿದ್ದಾನು ಬರ್ತೈತ್ರಿ. ಅದನ್ನ ರಿಮೂವ್ ಮಾಡ್ಕೊಳಕ ಏನು ಮಾಡಬೇಕು ನಾವು? ಕಾಸ್ಮೆಟಿಕ್ ಅಂದ್ರೆ ಇದು ಮೆಡಿಕಲ್ದಾಗಿಂದ ಟೆಸ್ಟ್ನರ್ ಅಂಗಡಿಯಿಂದ ಒಂದು ಯಾವುದೋ ಕ್ರೀಮ್ ಯಾರೋ ಒಂದು ಸಜೆಸ್ಟ್ ಮಾಡ್ತಾರಂತ ಹೇಳಿ ತೊಗೊಂಬರ್ತೀವಿ ರೀ. ತೊಗೊಂಬಂದು ಅದನ್ನು ಹಚ್ತೀವಿ. ಹಚ್ಚಿದಾಗ ಅದು ಆಗಿನ ಸೆಕೆಂಡ ರಿಸಲ್ಟ್ ಕೊಡ್ತೈತಿ, 100% ಕ್ಲಿಯರ್ ಆಗ್ತೈತಿ. ಆದ್ರೆ ಅದನ್ನ ಬಿಟ್ಟಾಗ ಮತ್ತದ ಆ್ಯಸ್ it ಹೆಂಗೆ ಬಂಗಿರ್ತೈತಲ್ಲ ಹಂಗೆ ಸ್ಟಾರ್ಟ್ ಆಗ್ತೈತ್ರಿ. ನೀವು ಅನ್ಬೋದು ಆ ರೀತಿ ನಾವು ಬಿಡುವ ಅವಶ್ಯಕತೆನೇ ಇಲ್ಲ, ಕಂಟಿನ್ಯೂ ಆಗಿ ನಾವು ಹಚ್ಕೋತಿದ್ರ ಆತತಿ. ಈಗಿನ ಸೆಕೆಂಡ್ಗೆ ಅದು ಚಲೋನ ಅನ್ನಿಸ್ತೈತಿ. ಆದ್ರೆ ಮುಂದೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಮ್ಮ ಸ್ಕಿನನ್ನ ಲೂಸ್ ಆಗಿಬಿಡ್ತೈತಿ, ಅಂದ್ರೆ ರಿಂಕಲ್ಸ್ ಜಲ್ದಿ ಬಂದ್ಬಿಡ್ತೈತಿ. ಹಂಗೆ ಜಾಸ್ತಿ ನಾವು ಈ ಕೆಮಿಕಲ್ ಇರೋ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಆ ಎಫೆಕ್ಟ್ ಭಾಳ ಆಗ್ತೈತ್ರಿ ನಮ್ಮ ಸ್ಕಿನ್ಗೆ. ಹಾಗಾಗಿ ಅದನ್ನ ಕಂಟಿನ್ಯೂ ಯೂಸ್ ಮಾಡೋಕ್ಕಾಗಂಗಿಲ್ಲ. ಯಾರಾದ್ರೂ ಅಷ್ಟ ಬಂಗಾಗಲಿ, ಕಲಿ ಆಗಲಿ, ಪಿಂಪಲ್ಸ್ ಆಗಲಿ ಹೋಗೋತನ ಅಷ್ಟೇ ಯೂಸ್ ಮಾಡ್ತಾರೆ, ಹೋದ್ಮೇಲೆ ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ, ಬಿಟ್ಬಿಡ್ತಾರೆ. ಆ ಕಾರಣಕ್ಕಾಗಿ ನಾವು ಅದನ್ನ ಯೂಸ್ ಮಾಡಿ ಸ್ಕಿನ್ನೂ ಹಾಳು ಮಾಡ್ಕೊಂಡ ಆಗಿನ ಸೆಕೆಂಡ್ಗೆ ಚಲೋ ಅನ್ನಿಸ್ತೈತಿ, ಮತ್ತೆ ಹೋದಾಗ ಮತ್ತೆ ಅದನ್ನ ಬಿಟ್ಟಾಗ ಮತ್ತೆ ಅದೇ ಆ್ಯಸ್ it ಹಂಗೆ ಬಂದಾಗ ಮತ್ತು ಸಿಟ್ಟು ಬಂದು ಆ ರೀತಿ ಎಲ್ಲ ಯಾಕೆ ಬೇಕು? ಹೋಮ್ ರೆಮಿಡಿ ಯೂಸ್ ಮಾಡ್ರೆ ಕ್ರಮೇಣವಾಗಿ ರಿಮೂವ್ ಆಗ್ತಾ ಹೋಗ್ತೈತಿ. ಮತ್ತು ಎರಡು ಕಾರಣಕ್ಕೆ ಬಂಗ ಆಗ್ತೈತಿ ಹಳ್ಳಿ ಅಂದ್ರೆ ಆಗಿನ ಕಾಲದವ್ರು ಹೇಳುದ. ಒಂದು ನಮ್ಗೆ ಚಲೋ ಆಗೋದಕ್ಕೂ ಬಂಗ ಆಗ್ತೈತೈತ್ರಿ. ಅಂದ್ರೆ ನಮ್ಮ ಜೀವನದಾಗ ಏನೋ ಚಲೋ ಆಗ್ತೈತಿ ಅಂದ್ರೆ ಪಾಸಿಟಿವ್ ಎನರ್ಜಿ ಅಂದ್ರೆ ಪಾಸಿಟಿವ್ ಆಗ್ತೈತಿ ಅಂದ್ರೆ ಬಂಗ ಆಗ್ತೈತ್ರಿ. ಇನ್ನೊಂದು ನೆಗೆಟಿವ್ ಅಂದ್ರೆ ನಮಗೇನೋ ಕೆಟ್ಟದಾಗ್ತೈತಿ ಅನ್ನೋದಕ್ಕೆ ಬಂಗ ಆಗ್ತೈತೈತ್ರಿ. ಎರಡು ರೀಸನ್ ಅದಾವು. ಇದಂತೂ 100% ಖರೆ ಇದ್ದ, ಕೆಲವೊಬ್ರು ನಂಬಂಗಿಲ್ಲ. ಆದ್ರೆ ಹಳ್ಳಿ ಜನರಿಗೆ ಅದನ್ನ ನಂಬೋರಿಗೆ ಗೊತ್ತಿರ್ತೈತಿ ಬಂಗ ಎರಡು ಕಾರಣಕ್ಕೂ ಆಗ್ತಾವಲ್ರಿ. ಎಕ್ಸಾಂಪಲ್ ಏನೂ ಆಗ್ತಾವು, ಚಲೋಕ್ಕೂ ಏನ್ ಆಗ್ತೈತಿ, ನಮಗೇನ್ರ ಚಲೋ ಆಗ್ತೈತಿ ಅಂದ್ರೆ ಅದಕ್ಕೂ ಏನ್ ಆಗ್ತೈತ್ರಿ. ಇನ್ನ ನಮ್ಗೇನ್ರ ಕೆಟ್ಟ ಆಗ್ತೈತಿ ಅಂದ್ರೆ ಅದಕ್ಕೂ ಏನ್ ಆಗ್ತೈತಿ. ಇನ್ನೊಂದ್ ಏನೈತಿ, ನಮ್ಮ ಫ್ರೆಂಡ್ಸ್ ಅವ್ರ ಇವ್ರು ಅವ್ರ ತಲೆ ಏನಿರ್ತಾವಲ್ಲ ಅದರಿಂದಾನು ಏನಾಗ್ತೈತಿ. ಯಾಕಂದ್ರೆ ಅದೇನು ಅಷ್ಟು ಇದು ಅಲ್ಲ, ಅವ್ರಿಂದ ದೂರ ಆಗಿ ನಮ್ದು ಇದು ಏನೇನ ಪುಡಿಯೋದು ಬಂದಾವಲ್ರಿ, ಅದನ್ನ ಹಚ್ಚಿದಾಗ ರಿಮೂವ್ ಆಗ್ಬಿಡ್ತೈತ್ರಿ. ಆದ್ರೆ ನಮ್ ಚಲೋಕ ನಮ್ ಕೆಟ್ಟಕ ಆಗ್ತಿರ್ತಾವಲ್ಲ, ಅವು ನಾವ್ ಏನ್ ಹಚ್ಚಿದ್ರು ಹೋಗಂಗಿಲ್ಲ, ಅದು ನಮ್ಮ ಜೀವನದಾಗ ಆದ್ಮೇಲೆ ಹೋಗ್ತೈತಿ. ಇದಂತೂ ಖರೆ. ನನಗೂ ಏನು ಎಕ್ಸ್ಪೀರಿಯನ್ಸ್ ಭಾಳ ಐತಿ. ಹಾಗಾಗಿ ನನಗೇನ್ರ ತಲೆಗೆ ಏನಾದ್ರೆ ನಾನಂತೂ ಊಟನ ಬಿಟ್ಬಿಡ್ತೀನಿ, ಏನು ಪೂರಾ ಕ್ಲಿಯರ್ ಆಗುತ್ತಾನ. ನನಗೇನ್ರ ಒಂದ್ ವೇಳೆ ಏನಾದು ಅಂದ್ರೆ ಅದು ಕೆಟ್ಟಕ ಆಗಿರ್ತೈತಿ. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಏನ ನನಗೆ ಕೆಡಕ್ ಆಗ್ತೈತಿ, ಚಲೋಕ್ ಆಗಂಗಿಲ್ಲ. ಹಿಂಗೆ ಯಾರ್ದ ಜೊತೆ ಆದ್ರೂ ಅಂದ್ರೆ ಇನ್ನೊಬ್ರು ತಲೆಯಾಗ ಇದ್ದಾಗ ಅವು ನಮ್ಮ ತಲೆಯಾಗ ಬಂದಿರ್ತಾವಲ್ರಿ ಅಂತ ನಾವು ಅವ್ರು ನಮ್ಮ ಹತ್ರ ಅವ್ರ ಜೊತೆ ಕುಂಡ್ರೋದ್ರಿಂದ ಈ ರೀತಿ ಅವು ನಮ್ಗೆ ಬಂದಿರ್ತಾವಲ್ಲ, ಆ ರೀತಿ ಆದ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಆದ್ರೆ ನಮ್ಮ ತಲೆಯಾಗ ಅವು ಹುಟ್ಟಿದಾಗ ಅಲ್ಲೇ ಆಗ್ತಾವಲ್ಲ, ಚಲೋಕ ಕೆಟ್ಟಕ್ಕೂ ಎರಡೂ ಆಗ್ತಾವ್ರಿ. ಅದನ್ನ ನೀವು ಅಬ್ಸರ್ವ್ ಮಾಡ್ಬೋದು ಏನಿದ್ದಾರ, ಅದನ್ನು ಬಹಳ ಎಕ್ಸ್ಪೀರಿಯನ್ಸ್ ಐತಿ. ಹಂಗಾಗಿ ಹೇಳತ್ತೀನಿ. ಬಂಗು ನನಗಿಲ್ಲ, ಅದು ಚಲೋಕ ಕೆಟ್ಟಕ ಇದಂತೂ ಖರೆ. ಯಾಕಂದ್ರೆ ಇದನ್ನ ನಾನು ನೋಡೀನಿ, ಚಲೋ ಕೆಟ್ಟಕ ಎರಡಕ್ಕೂ ಅನ್ನೋದ. ಮತ್ತ ಬಂಗ ಮೂರ್ ತರ ಆಗ್ತಿರ್ತೈತ್ರಿ. ಒಂದ ನಮ್ ಚಲೋಕ ಆಗ್ತಿರ್ತೈತಿ ಹೇಳಿನ, ಒಂದ ನಮ್ ಕೆಟ್ಟಕ ಆಗ್ತಿರ್ತೈತಿ ಹೇಳಿನ. ಇನ್ನೊಂದ್ ಏನಪ್ಪಾ ಅಂದ್ರೆ ನಮ್ಮ ಬಾಡಿ ಒಳಗಿರೋ ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ಬಂಗ ಆಗ್ತೈತಿ. ಅಂದ್ರ ಬಿಸಿಲಿಗೆ ಹೋಗೋದ್ರಿಂದ ಬಂಗ ಆಗ್ತೈತೋ, ಅಥವಾ 108 ಕ್ರೀಮ್ ಹಚ್ಚೋದ್ರಿಂದ ಬಂಗ ಆಗ್ತೈತಿ, ಅಥವಾ ನಾವು ಕ್ರೀಮ್ ಹಚ್ಚಲ್ಲ ಇದ್ರ ಬಂಗ ಆಗ್ತೈತಿ, ಪಿಂಪಲ್ ಜಾಸ್ತಿ ಇದ್ರ ಬಂಗ ಆಗ್ತೈತಿ, ನಾವು ಕಪ್ಪದಿವತ್ ಬಂಗ ಆಗ್ತೈತಿ. ಆ ರೀತಿ ಏನೇನೂ ಅಲ್ಲ, ನಮ್ಮ ಸ್ಕಿನ್ ಒಳಗ ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ಬಂಗ ಆಗ್ತಿರ್ತೈತಿ. ಬಿಟ್ರೆ ಅವೆರಡು ರೀಸನ್, ಈ ಮೂರ್ ರೀಸನ್ಕ ಬಂಗ ಆಗ್ತೈತ್ರಿ. ಹಂಗಾದ್ರೆ ಚಲೋಕ ಬಂಗ ಆಗ್ತಿದ್ರ, ಕೆಟ್ಟಕ್ಕ ಬಂಗ ಆಗ್ತಿದ್ರ ಅದು ನಮ್ಮ ಜೀವನದಾಗ ಆಗುತ್ತಾನ ಬಂಗ ಹೋಗಂಗಿಲ್ಲೇನ? ಹೋಗಂಗಿಲ್ಲ, 100% ಹೇಳ್ತೀನಿ ನಾನು. ಆದ್ರೆ ಅಷ್ಟು ಡಾರ್ಕ್ ಆಗಿ ಕಾಣಿಸ್ತೈತಲ್ಲ, ಅದನ್ನ ಸ್ವಲ್ಪ ಮರೆ ಮಾಚ್ಬೋದು ಅಷ್ಟೇ. ಅಂದ್ರೆ ಅದು ಕಾಣಿಸೇ ಕಾಣಿಸೋದ್ರಿ. ಅದು ನಮ್ಮ ಜೀವನದಾಗ ಒಂದು ಚಲೋನೋ ಕೆಟ್ಟೋ ಆದಾಗ ಅದು ತಾನಾಗೆ ಹೋಗ್ತೈತ್ರಿ. ನಾವ್ ಏನೇನು ಹಚ್ಚೋ ಅವಶ್ಯಕತೆ ಇಲ್ಲ. ಕೆಲವೊಬ್ರಿಗೆ ಹಂಗ ಪರ್ಮನೆಂಟ್ ಆಗಿ ಕೂತ್ ಬಿಟ್ಟಿರ್ತೈತಲ್ಲ, ಅದು ಅವ್ರ ಬಾಡಿ ಒಳಗಿರೋ ಹಾರ್ಮೋನ್ಸ್ ಚೇಂಜ್ ಆಗಿರೋದ್ರಿಂದ ಅದು ಪಿಗ್ಮೆಂಟೇಷನ್ ಹಂಗ ಉಳಿದ್ಬಿಡ್ತೈತಿ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಅದು ಕ್ರಮೇಣವಾಗಿ ಡಲ್ ಆಗ್ತಾ ಆಗ್ತಾ ಬರ್ತೈತ್ರಿ. ಅಂದ್ರೆ ನಾವೀಗ ಹೋಮ್ ರೆಮಿಡಿಯನ್ನು ಹೇಳ್ತೀವಲ್ಲ, ಇದನ್ನ ಹಚ್ಚೋದ್ರಿಂದ ನಮ್ಮ ಬಾಡಿ ಒಳಗೆ ಹಾರ್ಮೋನ್ಸ್ ಚೇಂಜ್ ಆಗಿ ಬಂಗಾಗಿದ್ರೆ ನಾವು ಹೇಳೋ ಹೋಮ್ ರೆಮಿಡಿನ ಟ್ರೈ ಮಾಡ್ರಿ ಅಂದ್ರೆ ಕ್ರಮೇಣವಾಗಿ ಸ್ಲೋ ಆಗಿ ರಿಮೂವ್ ಆಗ್ತಾ ಬರ್ತೈತಿ. ಅದು ಬರೀ ಮ್ಯಾಲೆ ತೆಪ್ಪಿ ಬಡ್ಕೊಂಡ್ರೆ ಯಾವುದೂ ನಮ್ಗೆ ಅಷ್ಟು ಜಲ್ದಿ ರಿಸಲ್ಟ್ ಸಿಗಂಗಿಲ್ರಿ. ಸಿಕ್ರೂ ಟೆಂಪ್ರವರಿ ಅಷ್ಟಾಗಿರ್ತೈತಿ. ನಾನು ಪ್ರತಿ ವಿಡಿಯೋದಾಗೂ ಹೇಳ್ತಿರ್ತೇನೆ ನಿಮಗೆ, ನಾವು ಬಂಗನ ಆಗಲಿ ಪಿಂಪಲ್ಸ್ ಆಗಲಿ ನಾವು ಪ್ರತಿಯೊಂದು ನಮ್ಮ ಸ್ಕಿನ್ಗೆ ಏನೋ ಒಂದು ನಾವು ಹೋಮ್ ರೆಮಿಡಿನೋ ಅಥವಾ ಕ್ರೀಮ್ಗಳನ್ನು ಏನೋ ಹಚ್ತೀವಲ್ರಿ, ಅದು ಮುಖಕ್ಕಷ್ಟ ಹಚ್ಚಿರ ಸಾಲಂಗಿಲ್ಲ. ನಮ್ಮ ಬಾಡಿ ಒಳಗೂ ನಾವು ಕೆಲವೊಂದನ್ನು ಚೇಂಜಸ್ ಮಾಡ್ಕೋತಿರ್ಬೇಕಾಗ್ತೈತಿ. ತಿನ್ನೋದು ಹಿಡ್ಕೊಂಡು, ನೀರು ಕುಡಿಯೋದು ಹಿಡ್ಕೊಂಡು ಪ್ರತಿಯೊಂದು ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋತಿರ್ಬೇಕ್ರಿ. ಎರಡೂ ಮಿಕ್ಸ್ ಆದಾಗ ರಿಸಲ್ಟ್ 100% ಸಿಗ್ತೈತ್ರಿ. ಇದನ್ನ ಪ್ರತಿ ಸಾರಿ ಯಾಕೆ ಹೇಳ್ತೇನು, ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತೇನು. ನಾನು ಒಂದು ಸ್ವಲ್ಪ ನೀರನ್ನು ಕುಡಿದ ಅವಾಯ್ಡ್ ಮಾಡಿ ಅಂದ್ರೆ ನನ್ನ ಮುಖನೂ ಈಗೇನು ಗ್ಲೋ ಐತಲ್ಲ, ಇದೆಲ್ಲ ಏನು ಇರಲ್ರಿ. ಕಬ್ಬಿನ ಸಿಪ್ಪೆ ಒಳಗಿಂದ ರಸ ತೆಗ್ದ ಹೆಂಗೆ ಹಿಂಗೆ ಇರ್ತೈತಲ್ಲ ಕಬ್ಬ, ಆ ರೀತಿ ಆಗಿರ್ತೈತಿ ಮುಖನು. ನೀರು ಜಾಸ್ತಿ ಅಂದ್ರೆ ಜಾಸ್ತಿ ಕುಡೀರಿ, ಭಾಳ ಅಂದ್ರೆ ಭಾಳ ಯೂಸ್ ಐತಿ ನೀರು ಕುಡಿದ್ರಿ ಅಂದ್ರೆ. ಪ್ರತಿ ವಿಡಿಯೋದಾಗ ನಿಮ್ಗೆ ಹೇಳ್ತಿರ್ತೇನೆ ನಾನು, ನನಗೆ ಗೊತ್ತಿರೋ ವಿಷಯಗಳನ್ನ ಮಾತ್ರ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ವಿಡಿಯೋಗೋಸ್ಕರ ಏನೇನೋ ಶೇರ್ ಮಾಡಿ ನಿಮ್ಮ ಸ್ಕಿನನ್ನು ಹಾಳು ಮಾಡೋಕೆ ನನಗೆ ಖರೇನ ಇಷ್ಟ ಇಲ್ರಿ. ಇವಾಗ ಬಂಗಿಗೆ ಏನೊಂದು ಹೋಮ್ ರೆಮಿಡಿ ಅನ್ನೋದ ನಿಮ್ಗೆ ಹೇಳ್ತೇನೆ. ಫಸ್ಟಿಗೆ ನೋಡ್ಕೊಂಬರ್ರಿ, ಅಂದ್ರೆ ಹೋಮ್ ರೆಮಿಡಿ ರೆಡಿ ಮಾಡ್ಕೊಂಡ್ಬಿಡ್ಬೇಕಲ್ಲ, ಅದನ್ನ ನೋಡ್ಕೊಂಬರ್ರಿ, ಆಮೇಲೆ ಅದ್ರ ಮುಂದಿಂದ ಹೇಳ್ತೇನೆ ನಾನು.
ನೋಡ್ರಿ, ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಅದಕ್ಕೆ ಸಾಸ್ವಿನ ಒಂದು 3 ಟೀ ಸ್ಪೂನ್ ಆಗಷ್ಟು ಹಾಕೋಬೇಕ್ರಿ. ನೀವು ಜಾಸ್ತಿನೂ ಹಾಕೋರಿ, ಕಡಿಮೆನೂ ಹಾಕೋರಿ. ಅತಿಸಿ ಕಡಿಮೆ ಹಾಕೊಂಡ್ರೆ ಅದು ಜಲ್ದಿ ಸಣ್ಣ ಆಗಂಗಿಲ್ಲ, ಅಂದ್ರೆ ಮಿಕ್ಸರ್ ಜಾರ್ ಹಲ್ಲಿಗೆ ಅದು ಸಿಗಂಗಿಲ್ಲ ರೀ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಿನಿ ಅಷ್ಟೇ. ಇದಕ್ಕೆ ಒಂದು ಅಥವಾ ಅರ್ಧ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೋಬೇಕು. ಅಂದ್ರೆ ಕ್ರೀಮ್ ಥರ ಇದು, ಅಂದ್ರೆ ಫೇಸ್ ಪ್ಯಾಕ್ ಥರ ರೆಡಿ ಆಗ್ಬೇಕಲ್ರಿ. ಆ ರೀತಿ ಆಗ್ಬೇಕಂದ್ರೆ ಎಷ್ಟು ಬೇಕಲ್ಲ ಅಷ್ಟು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಂಡು ಇದನ್ನು ಸಣ್ಣಾಗಿ ಮಿಕ್ಸರ್ಗೆ ಹಾಕೊಂಡು ಬಂದೇನಿ ರೀ. ನೋಡ್ತಿರ್ಬೋದು ಯಾವ ರೀತಿ ಪೇಸ್ಟ ರೆಡಿ ಆಗೈತೆ ಅಲ್ರಿ. ಇಷ್ಟ ಐತಿ. ಇದಕ್ಕೆ ಮತ್ತೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ಇವಾಗ ಹೇಳಕತ್ತೀನಿ ರೀ, ನೀವು ಬಂಗು ಇಲ್ಲದ ಜಾಗದಾಗ ಹಚ್ಚಕ್ಕೆ ಹೋಗಬೇಡ್ರಿ. ಅಂದ್ರೆ ಮುಖ ತುಂಬೆಲ್ಲ ಹಚ್ಚಕ್ಕೆ ಹೋಗಬೇಡ್ರಿ. ಬಂಗ್ ಎಲ್ಲಿ ಐತಲ್ಲ ಅಲ್ಲಿ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಹಚ್ಚಿಬಿಡ್ರಿ. ಸಿಂಪಲ್ ಆಗಿರೋ ಹೋಮ್ ರೆಮಿಡಿ, ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಆಗಿರೋ ಹೋಮ್ ರೆಮಿಡಿ ಐತಿ. ದಯವಿಟ್ಟು ಬಂಗ್ ಇರೋರು ಮಾತ್ರ ಈ ಹೋಮ್ ರೆಮಿಡಿನ ಟ್ರೈ ಮಾಡಿರಿ, ಬಂಗ್ ಇಲ್ದವ್ರು ಟ್ರೈ ಮಾಡಕ್ಕೆ ಹೋಗಬೇಡ್ರಿ.
ಓಕೆ, ನೋಡಿರಲ್ಲ ಬಂಗಿನ ಪೇಸ್ಟ ಇಷ್ಟ ಐತಿ. ಸಿಂಪಲ್ ಆಗಿ ಇದಕ್ಕೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೋ ಅವಶ್ಯಕತೆ ಇಲ್ರಿ. ಸಿಂಪಲ್ ಆಗಿರೋ ಪದಾರ್ಥ. ಎಲ್ಲರ ಮನ್ಯಾಗ ಅಡುಗೆ ಮಾಡಾಕ ಸಾಸ್ವಿ ಯೂಸಲಿ ಯೂಸ್ ಮಾಡೇ ಮಾಡ್ತೀವಲ್ರಿ ಒಗ್ಗರಣೆ ಹಾಕಕ್ಕೆ. ಅದ ನಿಂಬೆ ಹಣ್ಣಿನ ರಸ, ಅದನ್ನು ಮನ್ಯಾಗ ನಿಂಬೆಕಾಯಿ ಇದ್ದ ಇರ್ತಾವು. ಇವೆರಡರಿಂದ ನಾವು ಬಂಗನ್ನ ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಹೋಗ್ಬೋದು. ನಾನು ಮುಖಕ್ಕೆ ಹಚ್ಚಿ ತೋರ್ಸತಿಲ್ಲ, ಸೆಲ್ಫ್ ಟೆಸ್ಟ್ ಆಗಿ ನಾನು ಮಾಡಿ ತೋರ್ಸತಿಲ್ಲ. ಕಾರಣ ಏನಂದ್ರೆ ನನಗೆ ಯೂಸ್ ಇಲ್ಲ, ನಂಗೆ ಯಾವುದೇ ರೀತಿ ನೋಡ್ತಿರ್ಬೋದು ಬಂಗಾಗಲಿ ಈ ರೀತಿ ಏನು ಪ್ರಾಬ್ಲಮ್ ಇಲ್ಲ. ಆ ಕಾರಣಕ್ಕಾಗಿ ಮತ್ತೆ ನಾನು ಹಚ್ಚಿ ವೇಸ್ಟ್ ಆಗ್ತೈತ್ರಿ. ನಾನು ಹೋಮ್ ರೆಮಿಡಿ ತೋರ್ಸೀನಿ, ನಿಮ್ಗೆ ಯೂಸ್ ಆಗ್ಬೋದು, ನೀವು ಯೂಸ್ ಮಾಡಿರಿ. ನಮ್ಮ ಫ್ರೆಂಡ್ಸ್ ಇದನ್ನು ಯೂಸ್ ಮಾಡ್ತಾರೋ, ಅವ್ರು ಹೇಳಿದ ಮೇಲನ ನಾನು ನಿಮ್ಗೆ ಹೇಳೋದು. ಅವ್ರು ಕಾಮೆಂಟ್ ಮಾಡಿದ್ರು ಬಂಗಿಗೆ ಯಾವುದಾದ್ರೂ ಹೋಮ್ ರೆಮಿಡಿ ಹೇಳ್ರಿ ಅಂತ ಹೇಳಿ. ಆ ಕಾರಣಕ್ಕಾಗಿ ನಮ್ಮ ಫ್ರೆಂಡ್ ಕೇಳಿ ಇದನ್ನು ಹೇಳಿದ್ದಷ್ಟೇ. ಭಾಳ ಅಂದ್ರೆ ಭಾಳ ಯೂಸ್ ಐತ್ರಿ, ಸಿಂಪಲ್ ಆಗೈತಿ, ನೀವು ಯೂಸ್ ಮಾಡಿರಿ. ಒಮ್ಮೆ ಯಾವುದು ರಿಸಲ್ಟ್ ಸಿಗಂಗಿಲ್ಲ, ನಾನು ಪದೇ ಪದೇ ಅದನ್ನು ಹೇಳ್ತೇನೆ ರೀ ನಿಮಗೆ, ಕ್ರಮೇಣವಾಗಿ ಸಿಗ್ತೈತಿ. ಮತ್ತು ಇನ್ನೊಂದು ಏನರ ಬಂಗ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಮಾತ್ರ ಅದನ್ನು ಹಚ್ಬೇಕ್ರಿ. ಅಂದ್ರೆ ಎಕ್ಸಾಂಪಲ್ ಆಗಿ ತೋರಿಸ್ತೇನೆ ನಾನು. ಇಲ್ಲಿ ಬಂಗೈತಿ ಅಂದ್ರೆ ಇಲ್ಲಿ ಮಾತ್ರ ಈ ರೀತಿ ಹಚ್ರಿ. ಇದು ಫೇಸ್ ಪ್ಯಾಕ್ ಅದು ಇರ್ತೈತಿಲ್ಲ, ಆ ರೀತಿ ಪ್ಯಾಕ್ ರೀತಿ ಹಿಂಗೆ ಸವರಿದ್ರ ಹತ್ತಂಗಿಲ್ಲ. ಒಂದು ಸ್ವಲ್ಪ ಈ ರೀತಿ ಒತ್ತಿ ಇಷ್ಟ ಹಚ್ಬಿಡ್ಬೇಕು ನೋಡ್ರಿ.
ಇಷ್ಟು ಈ ರೀತಿ ಬಂಗ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಹಚ್ಚ್ರಿ. ಒಂದು ಸ್ವಲ್ಪ ಉರಿತೈತಿ, ಯಾಕಂದ್ರೆ ನಿಂಬೆ ಹಣ್ಣಿನ ರಸ ಆ್ಯಡ್ ಮಾಡಿರ್ತೈತಿಲ್ಲ ಜಾಸ್ತಿ, ಇದಕ್ಕೆ ನೀರತ್ತಾಗಲಿ ಏನೂ ಆ್ಯಡ್ ಮಾಡಿರಂಗಿಲ್ಲ, ನಿಂಬೆ ಹಣ್ಣಿನ ರಸ ಮಾತ್ರ ಆ್ಯಡ್ ಮಾಡಿರೋ ಕಾರಣ ಇದು ಸ್ವಲ್ಪ ಉರಿತೈತಿ. ಉರಿದ್ಮೇಲೆ ಆಮೇಲೆ ಕಡಿಮೆ ಆಗ್ತೈತಿ. ಆ ಕಾರಣಕ್ಕಾಗಿ ನಿಮ್ಗೆ ಎಲ್ಲಿ ಬಂಗ್ ಐತಲ್ಲ ಅಲ್ಲಿ ಮಾತ್ರ ಇದನ್ನ ಅಪ್ಲೈ ಮಾಡ್ರಿ. ಅಪ್ಲೈ ಮಾಡಿ ಒಂದು ಸ್ವಲ್ಪ ಡ್ರೈ ಆಗುತ್ತಾನ ಒಂದು 15 ಮಿನಿಟು 20 ಮಿನಿಟ ಬಿಡ್ರಿ. ಹಿಂಗೆ ದಿನಾಲು ಮಾಡ್ರಿ. ಒಂದು 15 ದಿನ ಕ್ರಮೇಣವಾಗಿ ಮಾಡ್ರೆ ನಿಮಗೆ ಇದ್ರದ ರಿಸಲ್ಟ್ ಸಿಗ್ತೈತ್ರಿ. ಇಷ್ಟ ಐತಿ ಇವತ್ತಿನ ಸಿಂಪಲ್ ಆಗಿರೋ ಹೋಮ್ ರೆಮಿಡಿ. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಮತ್ತು ಯೂಸ್ ಮಾಡೋದು ಮಾತ್ರ ಮರಿಲಾಕ ಹೋಗ್ಬೇಡ್ರಿ. ಬರೀ ನನಗೆ ಲೈಕ್, ಶೇರ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಿಮಗೇನು ಯೂಸ್ ಇಲ್ಲಲ್ಲ. ನೀವು ಯೂಸ್ ಮಾಡಿದ್ರೆ ನಿಮಗೆ ಯೂಸ್ ಆಗ್ತೈತಿ. ಒಂದು ವೇಳೆ ನಿಮಗೆ ಬಂಗಿರಲಿಲ್ಲ ಅಂದ್ರೆ ದಯವಿಟ್ಟು ಪಿಂಪಲ್ಸ್ ಇರ್ತೈತಿ, ಬಂಗಿರಂಗಿಲ್ಲ, ಇದರಿಂದ ಪಿಂಪಲ್ಸ್ ಹೋಗ್ಬೋದೇನೋ ಅಂತೇಳಿ ಟ್ರೈ ಮಾಡ್ಬೇಕು, ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ. ಖರೆಗೂ ಹೇಳ್ತೇನೆ ನಾನು. ಯಾಕಂದ್ರೆ ನಿಂಬೆ ಹಣ್ಣಿನ ರಸ ಜಾಸ್ತಿ ಆ್ಯಡ್ ಆಗಿರೋದ್ರಿಂದ ಬಂಗಿದ್ದವ್ರಿಗೆ ಮಾತ್ರ ಇದು ಯೂಸ್ ಆಗ್ತೈತಿ. ಮತ್ತು ಅದು ಬಂಗ್ ಎಲ್ಲೈತ್ಲೆ ಅಲ್ಲಿ ಮಾತ್ರ ಹಚ್ಚ್ರಿ. ಜಾಸ್ತಿ ಬಂಗ್ ಇಲ್ದಲ್ಲೆಲ್ಲ ಪೂರ ಮುಖ ತುಂಬ ಎಲ್ಲ ಹಚ್ಚಕ್ಕೆ ಹೋಗ್ಬೇಡ್ರಿ, ಸೈಡ್ ಎಫೆಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಕರೆಕ್ಟ್ 100% ಹೇಳ್ಬೇಕಂದ್ರೆ ಹೋಮ್ ರೆಮಿಡಿ ಐತಿ, ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಆದ್ರೆ ಹೋಮ್ ಯಾಕೆ ಸುಮ್ಮನೆ ರಿಸ್ಕ್ ತಗೊಳಕ್ ಹೋಗ್ಬೇಡ್ರಿ. ಅವ್ರು ಹೇಳಿದ್ರ ಪ್ರಕಾರ ಬಂಗ್ ಎಲ್ಲಿ ಇರ್ತೈತೆ ಅಲ್ಲಿ ಮಾತ್ರ ಹಚ್ಬೇಕು ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ನಾನು ನಿಮ್ಗೆ ಬಂಗ್ ಎಲ್ಲಿ ಇರ್ತೈತೆ ಅಲ್ಲಿ ಮಾತ್ರ ಹಚ್ಚ್ರಿ ಅಂತ ಹೇಳಾಕತ್ತೀನಿ. ನೀವು ಟ್ರೈ ಮಾಡ್ರಿ. ಮತ್ತೊಂದು ಇದೇ ರೀತಿ ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಜೋಡಿ ಸಿಗ್ತೇನೋ, ಸಿಂಪಲ್ ಸಿಂಪಲ್ ಕಿಚನ್ ಟಿಪ್ಸ್ ಜೋಡಿ ಸಿಗ್ತೇನೋ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂಗೂ ಸಪೋರ್ಟ್ ಮಾಡ್ರಿ. ಮತ್ತು ನಾಳೆ ಸಿಗುನು, ಅಲ್ಲಿ ತನ ಎಲ್ಲರಿಗೂ ನಮಸ್ಕಾರ.